TEJ PRABHU NEWSಗೆ ಸ್ವಾಗತ. ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯ ಪ್ರಯುಕ್ತವಾಗಿ ದಿ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪ್ಯಾನೆಲದ ಅಭ್ಯರ್ಥಿಯಾದ ಶ್ರೀ ಮಹಾವೀರ್ ವಸಂತ್ ನಿಲಜಗಿ ಇವರ ಪ್ರಚಾರ ಸ್- ಅರ್ಥವಾಗಿ ಇಂದು ಜಾಬಾಪುರದಲ್ಲಿ ಮನೆ ಮನೆಗೆ ತೆರಳಿ ಕಾರ್ಯಕರ್ತರು ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಯುವ ನಾಯಕ ಪ್ರಜ್ವಲ್ ಮಹಾವೀರ್ ನಿಲಜಗಿ ಇವರು ತೇಜ್ ಪ್ರಭು ವಾಹಿನಿಯೊಂದಿಗೆ ತಮ್ಮ ಮನದಾಳ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ತೇಜ್ ಪ್ರಭು ನ್ಯೂಸ್, ಜಾಬಾಪುರ್.
ಹುಕ್ಕೇರಿ ವಿದ್ಯುತ್ ಗ್ರಾಮೀಣ ಸಹಕಾರಿ ಸಂಘದ ಒಂದು ಚುನಾವಣೆ ನಿಮಿತ್ತವಾಗಿ ಹುಕ್ಕೇರಿಯ ಜಾಬಾಪುರ್ ಗ್ರಾಮದಲ್ಲಿ ಬಂದಿದ್ದು, ಪ್ರಚಾರ ಶ್ರೀ ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರ ಒಂದು ಸ್ವಾಭಿಮಾನಿ ಪ್ಯಾನಲ್ಗೆ ಪರವಾಗಿ ಮತಯಾಚಿಸಲು ಜಾಬಾಪುರ್ಗೆ ಬಂದಿದ್ದು, ಜಾಬಾಪುರದ ಮ- ಜಾಬಾಪುರದ ಮುನ್ಸಿಪಾಲ್ಟಿ ಮೆಂಬರ್ ಆದ ಮಾಂತೇಶನ ತಳವಾರ್ ಹಾಗೂ ಎಲ್ಲ ಯುವಕರು ಸೇರಿ ಇವತ್ತು ಜಾಬಾಪುರ ಗ್ರಾಮದಲ್ಲಿ ಮತಯಾಚಿಸಿದ್ದು, ಎಲ್ಲರ ಕಡೆಯಿಂದ ಒಳ್ಳೆಯ ರೆಸ್ಪಾನ್ಸ್, ಅಭಿಪ್ರಾಯ ಬರುತ್ತಿದ್ದು, ಎಲ್ಲರೂ ನಮ್ಮ ಸ್ವಾಭಿಮಾನ ಪ್ಯಾನಲ್ಗೆ ಸ್ವಾಭಿಮಾನ ಬೆಂಬಲಿಸಿದಾಗಿ ಎಲ್ಲರೂ ತಿಳಿಸಿದ್ದು ಹಾಗೂ ಹುಕ್ಕೇರಿ ತಾಲೂಕಿನಾದ್ಯಂತ ಸ್ವಾಭಿಮಾನ ಪ್ಯಾನಲ್ಗೆ ಹೆಚ್ಚಿನ ಬೆಂಬಲ ಬರುತ್ತಿದ್ದು, ನಾವೇ ಗೆಲ್ಲುವ ಒಂದು ವಿಶ್ವಾಸದಲ್ಲಿ ಇದ್ದೀವಿ.
ಮತ್ತು ಅವರಿಗೆ ಬೆಂಬಲ ಹೇಗೆ ಕಾಣ್ತಾ ಇದ್ದೀರಿ ಎಲ್ಲ ಕಡೆ?
ತಾಲೂಕಿನಾದ್ಯಂತ ಅಭ್ಯರ್ಥಿಗಳಿಗಿಂತ ಸ್ವಪ್ರೇರಿತವಾಗಿ ಜನರೇ ಎಲ್ಲ ಕಡೆ ತಿರುಗಾಡಿ ಪ್ರಚಾರ ಮಾಡ್ತಿದ್ದು, ನಾವು ಮತ ಯಾಚಿಸೋಕ್ಕಿಂತ ಅವರೇ ನಾವು ನಿಮ್ಗೆ ಗೆಲ್ಲಿಸ್ಕೊಡೋದಾಗಿ ಹೇಳಿ ನಮ್ಮ ಆತ್ಮವಿಶ್ವಾಸನ ಒಂದು ಹೆಚ್ಚಿಸಿದ್ದಾರೆ.
ಸರ್, ನಮ್ಮ ಹುಕ್ಕೇರಿ ತಾಲೂಕು ಒಳಗೆ ಭಾಳಷ್ಟು ಊಹಾಪೋಹಗಳು ನಡಿಲಿಕತ್ತಾವ. ಅದ್ರ ಬಗ್ಗೆ ಜನ ಏನು ಹೇಳ್ತಾರೆ?
ಏನು ಊಹಾಪೋಹ ಇಲ್ರಿ, ಎಲ್ಲ ಕಡೆ ಚಲೋ ರೆಸ್ಪಾನ್ಸ್ ಐತಿ. ಸಾವ್ಕಾರ ಪೆನಲ್ ಆಗ್ತದೆ, ಸ್ವಾಭಿಮಾನಿ ಪೆನಲ್ ಆಗ್ತದೆ.
ಸಂತ ಸಾವ್ಕಾರ ಆಗಲಿ, ನಿಖಿಲ್ ಸಾವ್ಕಾರ ಪೆನಲಿಂದ, ಎ ಬಿ ಪಾಟೀಲ್ ಪೆನಲಿಂದ, ನಮ್ಮ ಜಾಬಾಪುರದಿಂದ ನಾವೆಲ್ಲ ಯುವಕರು ಕೂಡಿ ಅವ್ರಿಗೆ ಸಪೋರ್ಟನ್ನು ಮಾಡ್ತೀವಿ. ಮುಂದಿನ ಈಗ ಮುಂದೆ ಬರುವಂಥ ಸಾವ್ಕಾರ್ಗೆ ಸಪೋರ್ಟ್ ಮಾಡಿ ಅವ್ರಿಗೆ ಬೆಂಬಲವನ್ನು ಸೂಚಿಸ್ತೇವೆ.
ನಾಳೆ ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ರವಿವಾರ ವಿದ್ಯುತ್ ಸಹಕಾರ ಸಂಘ ಹುಕ್ಕೇರಿ ನಿಮಿತ್ತ ಇದರ ಚುನಾವಣೆ ಜರುಗ್ತಾ ಇದ್ದು, ಬಹಳ ಭರದಿಂದ ಎರಡೂ ಗುಂಪುಗಳ ಪ್ರಚಾರ ಜರುಗ್ತಾ ಇದೆ. ಆದರೆ ಸಮಸ್ತ ಹುಕ್ಕೇರಿ ತಾಲೂಕಿನಾದ್ಯಂತ ಮತದಾರ ಅಭಿಪ್ರಾಯ ಸನ್ಮಾನ್ಯ ರಮೇಶ್ ಕತ್ತಿ ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಗುಂಪಿಗೆ ಮತವನ್ನೇ ಯಾಚಿಸಿ ನಮ್ಮ ಸ್ವಾಭಿಮಾನ, ನಮ್ಮ ಹಕ್ಕನ್ನು ಯಾವತ್ತು ಕಾಯಂಗೊಳಿಸುವ ಒಂದು ಉದ್ದೇಶದಿಂದ ಮತದಾರರ ಪರವಾಗಿ ನಾವು ಹೇಳ್ತಾ ಇರೋ ಒಂದು ಉದ್ದೇಶ, ಯಾವತ್ತು ಇಲ್ಲಿವರೆಗೆ ಆ ಸಂಸ್ಥೆಯನ್ನು ಬಹಳ ಸುರಕ್ಷಿತ ಮತ್ತು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಬಂದಿರೋ ಸಂದರ್ಭದಲ್ಲಿ ಅದನ್ನೇ ನಾವು ಮುಂದುವರಿಸಬೇಕಂತ ಉದ್ದೇಶದಿಂದ ಇವತ್ತು ಕೂಡ ನಾವು ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ರ ಗುಂಪಿಗೆ ಸ್ವಾಭಿಮಾನ ಪೆನಲ್ಗೆ ನಾವು ಬೆಂಬಲಿಸ್ತೀವಿ ಅಂತ ಈ ಈ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಸರ್
ನಾನು ಅದನ್ನ ಅನ್ಕೋತೀನಿ, ಯಾರ್ಯಾರು ತಮ್ಮ ತಮ್ಮ ಪರವಾಗಿ ಪ್ರಚಾರ ಮಾಡ್ತಾರೋ ಅವರು ತಮ್ಮದ ಬಯಸಿ ಹೇಳುವಂಥ ಸಂದರ್ಭದೊಳಗೆ ಯಾರೂ ಇಲ್ಲ ಅನ್ನಕ್ಕೆ ಬರಂಗಿಲ್ಲ. ಆದ್ರೆ ಆತ್ಮಾವಲೋಕನ ಮಾಡಿ ನೋಡಿದಾಗ
ನಮ್ಮ ಸ್ವಾಭಿಮಾನ
ಪ್ರತ್ಯೇಕವಾಗಿ ವಿಚಾರ ಮಾಡಿ ನೋಡಿದಾಗ ಜನರ ಅಭಿಪ್ರಾಯ ಸ್ವಾಭಿಮಾನ ಪೆನಲ್ಗೆ ನಾವು ಬೆಂಬಲಿಸಬೇಕು, ಅದನ್ನೇ ತರಬೇಕು ಅನ್ನುವಂಥ ಭಾಳ ಮನದಾಳದಲ್ಲಿ ಗಚ್ಚಿ ಮಾಡ್ಕೊಂಡು ಅಂತ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮುಂಬರುವ ದಿನಗಳಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಅಭ್ಯರ್ಥಿಗಳನ್ನು ಅತಿ ಬಹುಮತದಿಂದ ಆಸೆ ಬರ್ತಂತ ಈ ಮುಖಾಂತರ ನಾನು ಭಾಳ ಸ ಹುಮ್ಮಸ್ಸಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜನನೇ ಹೇಳಬೇಕಾಗ್ತೈತಿ, ಯಾಕಂತಂದ್ರೆ ನಾನೊಬ್ಬ ಜನ ಆಗಿ ಹೇಳಕ್ಕೆ ಇಷ್ಟಪಡೋದು ಅಂತಂದ್ರೆ, ಒಂದು ಬಾವಿ ಒಳಗೆ ನಿಂತ ನೀರು ಒಳಗೆ ರಾಡಿ ತೆಗೆದು ಹೋಯ್ತಂದ್ರೆ ಏನಾಗ್ತೈತಿ ಅಂತ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗೈತಿ. ಜನ ಆಮಿಷಕ್ಕೆ ಒಳಗಾಗಿ ತನಗೆ ಅನುಕೂಲ ಬೇಕಾದಂಥ ಸಂದರ್ಭದಾಗ ಅನುಕೂಲಕ್ಕೆ ಮಾಡ್ಕೋತಾರೆ, ಏನು ಬೇಡ ಅನ್ನಕ್ಕಿಲ್ಲ. ತನ್ನ ಮನದಿಂದ ನಾವಿಲ್ಲಿ ಎಲ್ಲರೂ ಇಲ್ಲೇ ಅದಾರ. ದನದಿಂದ ಆಮಿಷಕ್ಕೆ ಒಳಗಾಗಿ ಕೆಲವು ಜನ ಹೋಗಿದ್ದಾರೆ, ಅವರು ಕೆಲವು ದಿವಸ ಆಗ್ಬೇಕು ತಾನು ಪಾಶ್ಚಾತ್ಯ ಬಿಟ್ಟು ಒಳ್ಳೆ ಬರ್ತಾರೆ ಅನ್ನೋದು ನಮಗೆ ನಕ್ಕಿ ಮನದಟ್ಟೈತಿ. ಮತ್ತು ಆಗಕ್ಕೆ ಸಾಧ್ಯ ಇಲ್ಲ. ಜನರ ಜೋಡಿ ಭಾಳ ಒಡನಾಟ ಭಾಳ ಒಳ್ಳೇದೈತಿ. ಜನ ಮುಗ್ಧರು ಮತ್ತು ಪ್ರಬುದ್ಧರು ಇರೋದ್ರಿಂದ ಯೋಚನೆ ಮಾಡಿ ಮತ ಚಲಾಯಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಅದ್ರ ಪ್ರಕಾರ ಸರ್ ಕಾರ್ಯಕರ್ತರು ಎಲ್ಲ ಇಲ್ಲೇ ಅದಾರು, ಕೆಲವೊಂದು ನಾಯಕರು ಮಾತ್ರ ಆ ಕಡೆ ಹೋಗಿದಾರೆ.
ಹ್ಞೂ <laughs> ಮತದಾರೆಲ್ಲ ಇರೋ ಜಾಗದಾಗ ಅದಾರ, ಅವಶ್ಯಕತೆ ಬಂದಂಥವ್ರು ಅಷ್ಟು ಹೋಗಿದಾರು.
ಹಾ
ಅವರು ಸ್ವಲ್ಪ ದಿವಸದೊಳಗೆ ಬರ್ತಾ ಇರ್ತಾವ ಅಂತ ಅನುಭವಿಸ್ಬೇಕು. ಯಾವುದೂ ವ್ಯವಸ್ಥಿತೆಯನ್ನು ಅನುಭವಿಸ್ಲಾರ್ದೆ ಯಾರಿಗೂ ಅನುಭವ ಬರಂಗಿಲ್ಲ. ಒಳ್ಳೇದು ಕೆಟ್ಟದ್ದು ಕಾಣಿಸಿದ್ರ ಮುಖಾಂತರ ಹೋಗೋದು ಬೇರೆ, ಅನುಭವಿಸಿದ ಮುಖಾಂತರ ಬರೋದು ಬೇರೆ. ಯಾವತ್ತಿದ್ರೂ ವಾಪಸ್ ಬರ್ತಾರ ಅನ್ನೋದು ನನಗೆ ನಂಬಿಕೆ ಐತಿ. ಬರ್ತಾರು, ಬರಲಿ. ಆ ಸಾಧ್ಯ ಆದಷ್ಟು ಸ್ವಾಭಿಮಾನ ಪೆನಲ್ಗೆ ಬರ್ತಿತ್ತು ಅನ್ನೋದು ಭಾಳ ವಿಶ್ವಾಸ ಐತಿ ಮತ್ತು ನಕ್ಕಿ ಬರ್ತೈತಿ. ನಾನು ಅದನ್ನೇನು ಭಾವನೆ ಇಟ್ಕೊಂಡಿಲ್ಲ. ಯಾಕಂದ್ರೆ ಗೋಕಾಕ್ ಸ್ಟೈಲ್ ಗೋಕಾದಾಗ ನಡಿತೈತಿ, ಹುಕ್ಕೇರಿ ಸ್ಟೈಲ್ ಹುಕ್ಕೇರಿಯಾಗ ನಡಿತೈತಿ. ಯಾರ್ಯಾರ ಮನಸ್ಥಿತಿ ಹೆಂಗೆ ಹೆಂಗೆ ಅದಾವ ಅನ್ನೋದು ಅವ್ರ ಮನಸ್ಥಿತಿ ಪ್ರಕಾರ ಅದಾರು. ಮತ್ತು ಮನಸ್ಥಿತಿ ಯಾವತ್ತೂ ಬದಲಾವಣೆ ಮಾಡೋಕ್ಕಾಗಿಲ್ಲ. ಎಲ್ಲ ಜನರಿಗೆ ಸುಳ್ಳು ಹೇಳ್ಬೋದು, ತನ್ನ ಆತ್ಮಕ್ಕೆ ಸುಳ್ಳು ಹೇಳಕ್ಕೆ ಸಾಧ್ಯ ಇಲ್ಲ. ಮತ್ತು ಅದ ನಿಟ್ಟಿನೊಳಗೆ ಇಲ್ಲಿ ಕೆಲಸ ಆಗತೈತಿ. ಎಲ್ಲರೂ ಬಹಿರಂಗವಾಗಿ ಎಲ್ಲ ಎಲ್ಲೋ ಕಾಣತ್ತಾರ, ಅಂಜಿ ಭಯನೋ ಅಥವಾ ಆಮಿಷಕ್ಕೋ ಅಥವಾ ಏನೋ ತಮ್ಮ ಅಡಚಣೆಗೆ ಅಲ್ಲಿದಾರ ಅಷ್ಟು ಹೊರ್ತ ಮಾನಸಿಕವಾಗಿ ಮತ್ತು ಇದರಿಂದ ಯಾರೂ ಅಲ್ಲಿಲ್ಲ, ಇಲ್ಲೇ ಅದಾರು ಮತ್ತು ಇಲ್ಲೇ ಬೀಳ್ತಾವೆ. ಸಾಕ್ರಿ, ಬರೋಬರೈತೆ ಮತ್ತೆ.
ಸರ್. ಒಂದು.
ಕಿರಣ್ಣ ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಸಾಹೇಬ್ರಿಗೆ, ಮಹಾವೀರ್ ದಾದಾಗೆ, ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ, ಮಹಾವೀರ್ ದಾದಾಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ಪೃಥ್ವಿ ಅಣ್ಣ ಕತ್ತಿ ಅವ್ರಿಗೆ, ಪವನ್ ಅವ್ರಿಗೆ, ಸ್ವಾಭಿಮಾನ ಪೆನಲ್ಗೆ ಅವ್ರಿಗೆ ಏನೇ ಬರಲಿ ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ.